ಮೀನು ಪಾರಿವಾಳ ಮತ್ತು ಕೋತಿ ಮಾಮ. ಈ ದಿನ ಪಾರಿವಾಳ ತುಂಬಾನೇ ಸಂತೋಷವಾಗಿತ್ತು, ಯಾಕಂದ್ರೆ ತುಂಬಾ ದಿನದ ನಂತರ ಅದರ ಮಕ್ಕಳು ಆಚೆ ಬರ್ತಿದ್ದಾರೆ ಅಂತ. ಅಕ್ಕಪಕ್ಕದಲ್ಲಿರುವ ಜಂತುಗಳೆಲ್ಲ ಬಂದು ಮೀನು ಪಾರಿವಾಳದ ಸಂತೋಷವನ್ನು ಹಂಚ್ಕೊಂಡ್ರು ಮತ್ತೆ ಮಕ್ಕಳನ್ನು ಮುದ್ದು ಮಾಡಿದ್ರು. ಮೀನು ಅವರಿಬ್ಬರಿಗೂ ಚಿಂಕು ಮಿಂಕು ಅಂತ ಹೆಸರಿಟ್ಟಿತ್ತು. ಒಂದಿನ ಮಿಂಕು ಅವ್ರತ್ರ ಹೀಗನ್ನುತ್ತೆ, ಚಿಂಕು ಮಿಂಕು, ನಾನ್ ನಿಮ್ಮಿಬ್ಬರ ಫೇವ್ರೆಟ್ ಫ್ರೂಟ್ ಆದ ಆಪಲ್ ತರಕ್ ಹೋಗ್ತಿದ್ದೀನಿ. ದಯವಿಟ್ಟು ಗೂಡಿಂದ ಆಚೆ ಬರ್ಲೇಬಾರ್ದು, ಸರಿನಾ?
ಸರಿ ಅಮ್ಮ.
ನಾವೆಲ್ಲೂ ಹೋಗೋದಿಲ್ಲ.
ಅದನ್ ಕೇಳಿ ಮೀನು ಪಾರಿವಾಳ ಅಲ್ಲಿಂದ ಹೋಗ್ಬಿಡುತ್ತೆ. ಸ್ವಲ್ಪತ್ತಾದ್ಮೇಲೆ ಮೋಂಟು ಕೋತಿನ ದೃಷ್ಟಿ ಅವ್ರ ಮೇಲೆ ಹೋಗುತ್ತೆ.
ಅರೆ ಚಿಂಕು ಮಿಂಕು, ನಿಮ್ಮಮ್ಮ ಎಲ್ಲೋಗಿದ್ದಾಳೆ?
ಅಮ್ಮ ನಮಿಗೋಸ್ಕರ ನಮ್ಮ ಫೇವ್ರೇಟ್ ಫ್ರೂಟ್ ಆ್ಯಪಲ್ ತರಕ್ ಹೋಗಿದ್ದಾರೆ. ಅದಕ್ಕೇನೆ ನಾವಿಬ್ರೇ ಇರೋದು.
ಮೀನು ಅಕ್ಕನ್ಗೆ ಗೊತ್ತಿಲ್ಲ ಅನ್ಸುತ್ತೆ ಗೋಲ್ಡಿ ಹಿಂದೆ ಬಂದಿರೋದು.
ಮಂಗಣ್ಣ, ಈ ಗೋಲ್ಡಿ ಯಾರು?
ಗೋಲ್ಡಿ ಹದ್ದು, ಅದಕ್ಕೆ ನಿಮ್ಮಂತ ಚಿಕ್ಕ ಚಿಕ್ಕ ಹಕ್ಕಿಗಳನ್ ತಿನ್ನೋದು ಖುಷಿ. ಆದ್ರೆ ನೀವೆದ್ರಬೇಡಿ, ಮತ್ತದು ಎಲ್ಲಾದ್ರೂ ಬಂದ್ರೆ ಒಂದೇ ಒಂದ್ಸರಿ ನನ್ನ ಕೂಗಿ ನಾ ಬರ್ತೀನಿ.
ಹಂಗಂತೇಳಿ ಮೋಂಟು ಕೋತಿ ಅದರ ಮರಕ್ಕೆ ಹೋಗ್ಬಿಡುತ್ತೆ. ಸ್ವಲ್ಪತ್ತಾದ್ಮೇಲೆ ಗೋಲ್ಡಿ ಅಲ್ಲಿ ಸುತ್ತಾಡ್ತಾ ಇತ್ತು. ಚಿಂಕು ಮಿಂಕು ಒಬ್ರೇ ಇರೋದನ್ನ ನೋಡಿ ಅದು ಅವ್ರತ್ರ ಹೋಗಿ ಅವರಿಬ್ಬರನ್ನ ತಿನ್ನೋ ದೃಷ್ಟಿಯಲ್ಲಿ ನೋಡುತ್ತೆ.
ಅರೆ ವಾ, ಇವತ್ತಂತೂ ಮಜಾನೇ ಮಜಾ. ಹಕ್ಕಿ ಮರಿಗಳು ಚೆನ್ನಾಗಿವೆ. ಮೊದ್ಲು ಯಾರನ್ ತಿನ್ಲಿ, ಲೆಫ್ಟಾ ರೈಟಾ?
ಅವರಿಬ್ರು ಅದನ್ನ ನೋಡಿ ಭಯಪಟ್ಟು ಕಿರ್ಚಕ್ಕೆ ಶುರು ಮಾಡ್ಬಿಡ್ತಾರೆ.
ಮಂಗಣ್ಣ ಮಂಗಣ್ಣ, ಬೇಗ ಬಾ, ಗೋಲ್ಡಿ ಬಂದಿದ್ದಾನೆ, ನಮ್ಮನ್ ತಿನ್ಬೇಕು ಅಂತಿದ್ದಾನೆ.
ಮಂಗಣ್ಣ ಮಂಗಣ್ಣ ಬಾ ಮಂಗಣ್ಣ, ಗೋಲ್ಡಿ ಬಂದ್ಯಾನೆ, ನಮ್ಮನ್ನ ಕಾಪಾಡು ಮಂಗಣ್ಣ.
ಅವರ ಶಬ್ದ ಕೇಳಿ ಮೋಂಟು ತುಂಬಾನೇ ಗಾಬರಿ ಪಟ್ಟು ಅವ್ರತ್ರ ಎಗರ್ಕೊಂಡು ಹೋಗ್ಬಿಡುತ್ತೆ. ಗೋಲ್ಡಿ ಅವರಿಬ್ಬರನ್ನ ತಿನ್ಬೇಕಂತ ಹತ್ರ ಹೋಗುತ್ತೆ. ಅಷ್ಟ್ರಲ್ಲೇ ಮೋಂಟು ಅಲ್ಲಿಗೆ ಬಂದ್ಬಿಡುತ್ತೆ.
ಇವ್ರಿಗೇನು ಮಾಡ್ಬೇಡ ಗೋಲ್ಡಿ, ನೀನು ಹೋಗಿಲ್ಲಿಂದ.
ಇವತ್ತು ಈ ಮಂಗ ನಿಮ್ಮನ್ ಕಾಪಾಡಿದೆ, ಮುಂದಿನ ಸಾರಿ ನಾನ್ ನಿಮ್ಮನ್ನ ತಿಂದೆ ತಿಂತೀನಿ. ಹಾ.
ಹಂಗಂತೇಳಿ ಅದು ಮೂತಿ ಸಿನಿಡಿಸ್ಕೊಂಡು ಹೋಗ್ಬಿಡುತ್ತೆ. ಸ್ವಲ್ಪತ್ತಾದ್ಮೇಲೆ ಮೀನು ಪಾರಿವಾಳ ಬರುತ್ತೆ. ಮಕ್ಕಳು ಅವ್ರಿಗೆ ಎಲ್ಲ ಹೇಳ್ತಾರೆ. ಮೋಂಟು ಅಣ್ಣ, ನಿನ್ಗೆ ತುಂಬಾ ತುಂಬಾ ಧನ್ಯವಾದ. ಇವತ್ ನೀವೇ ಇಲ್ಲ ಅಂದ್ರೆ ನಾನು ನನ್ ಮಕ್ಕಳನ್ನ ಕಳ್ಕೊಂಡ್ಬಿಡ್ತಿದ್ದೆ.
ಇದಂತೂ ನನ್ನ ಡ್ಯೂಟಿ ಕಣಮ್ಮ.
ಯಾವತ್ತಾದ್ರೂ ನಿನ್ ಕಷ್ಟ ಬಂದ್ರೆ ಖಂಡಿತ ನಾವು ನಿನ್ ಪ್ರಾಣ ಕಾಪಾಡ್ತೀವಿ ಅಣ್ಣ.
<laughs>
ಆದ್ರೆ ಒಂದ್ ಚಿಕ್ಕ ಪಾರಿವಾಳ ಅವ್ರ ಪ್ರಾಣ ಹೇಗ್ ಕಾಪಾಡುತ್ತೆ?
ಸರಿ, ನಾನ್ ಹೊರಟೆ, ಗಮನದಲ್ಲಿರ್ಲಿನ್ನು.
ಸ್ವಲ್ಪ ದಿನದ ನಂತರ ಮೋಂಟು ಕೋತಿ ಮರದ ಮೇಲೆ ಕುತ್ಕೊಂಡು ತಿಂತಾ ಇರುತ್ತೆ. ಎಲ್ಲಿಂದನೋ ಒಂದು ಬುಲೆಟ್ ಬಂದು ಅದರ ಕಾಲಿಗೆ ತಗುಲುತ್ತೆ. ಅದು ಕೆಳಗಡೆ ಬಿದ್ಬಿಡುತ್ತೆ.
ಓ ಆ ನನ್ನ ಕಾಲು! ಆ!
ಅದು ಕಿರ್ಚೋ ಶಬ್ದ ಕೇಳಿದ ತಕ್ಷಣ ಎಲ್ಲಿರುವ ಜಂತುಗಳು ಎಲ್ಲ ಅಲ್ಲಿ ಬಂದ್ಬಿಡುತ್ತೆ. ಮೀನು ಪಾರಿವಾಳ ಮತ್ತೆ ಚಿಂಕು ಮಿಂಕು ಕೂಡ ಅಲ್ಲಿಗೆ ಬಂದ್ಬಿಡುತ್ತೆ.
ಮಂಗಣ್ಣ, ನಿಮಿಗಂತೂ ಗುಂಡು ತಾಗಿದೆ. ಅಂದ್ರೆ ಬೇಟೆಗಾರ ಇಲ್ಲೇ ಎಲ್ಲೋ ಇದ್ದಾನೆ.
ಆಗ ಅವ್ರು ನೋಡ್ತಾರೆ, ಒಂದು ಬೇಟೆಗಾರ ಅಲ್ಲಿಂದ ಓಡೋಡಿ ಬರ್ತಿರ್ತಾನೆ. ಎಲ್ಲ ಜಂತುಗಳು ಅಲ್ಲಿಂದ ಓಡಿ ಹೋಗ್ಬಿಡುತ್ತೆ. ಮೀನು ಪಾರಿವಾಳ ಕೂಡ ಅದರ ಮಕ್ಕಳ ಜೊತೆ ಎಗಿರಿ ಹೋಗ್ಬಿಡುತ್ತೆ.
ಅರೆ, ಮಂಗನಿಗೆ ಗುಂಡು ತಾಕ್ತಾ? ಹಾ, ಇರ್ಲಿ ಬಿಡು, ಯಾವ್ದಾದ್ರೂ ಸರ್ಕಸ್ ಟೀಮಿಗೆ ಕಳಿಸ್ಬಿಡ್ತೀನಿ.
ಅವನು ಮೋಂಟು ಕತ್ತಿಗೆ ಒಂದು ಬ್ಯಾಂಡ್ ಹಾಕ್ತಾನೆ. ಅವನ ಕಾಲನ್ನು ಕೂಡ ಕಟ್ ಹಾಕ್ಬಿಡ್ತಾನೆ. ಮೋಂಟುಗೆ ಪೆಟ್ಟಾಗಿರುತ್ತೆ, ಅದ್ರಿಂದ ಅವನು ಅಲ್ಲಿಂದ ತಪ್ಸ್ಕೊಳಕ್ಕಾಗ್ತಿಲ್ಲ.
ಹಾ, ತಿನ್ನಕ್ಕೇನಾದ್ರೂ ಮಾಡ್ಬೇಕೀಗ.
ಮಿಂಕು ಪಾರಿವಾಳ ಮತ್ತೆ ಅದರ ಮಕ್ಕಳು ಎಲ್ಲರೂ ಮರದ ಮೇಲೆ ಕುತ್ಕೊಂಡು ನೋಡ್ತಿರ್ತಾರೆ. ಒಂದ್ಸಲ ಮೋಂಟು ಅಣ್ಣ ನಿಮ್ಮ ಪ್ರಾಣವನ್ನು ಕಾಪಾಡಿದ್ರು, ಈಗ ನಮ್ಮ ಬಾರಿ. ಇವ್ರನ್ನ ನಾವ್ ಹೆಂಗ್ ಕಾಪಾಡಕ್ಕಾಗುತ್ತೆ?
ನಂಗಂತೂ ತುಂಬಾ ಹೆದರಿಕೆ ಆಗ್ತಿದೆ. ನಾವವ್ರನ್ನ ಬಿಡಿಸ್ಲಿಲ್ಲ ಅಂತಂದ್ರೆ ಆ ಬೇಟೆಗಾರ ಮಾವನ್ ಕರ್ಕೊಂಡೋಗಿ ಏನ್ ಮಾಡ್ತಾನೋ ಏನೋ. ಈ ಕಾಡಲ್ಲಿ ಮೀನ್ ಫ್ರೈ ತಿನ್ನೋದೇ ಮಜಾ ಕಣಯ್ಯ.
ಹಂಗಂತ ಹೇಳಿ ಅವರು ಬಾಕ್ಸ್ ಇಂದ ಮೀನನ್ನ ಆಚೆ ತೆಗೆದು ಅದನ್ನ ಸುಡೋದಕ್ಕೆ ರೆಡಿ ಮಾಡ್ತಿರ್ತಾರೆ. ಐಡಿಯಾ ಬಂತು ಮಕ್ಕಳೇ, ಗಮನ ಕೊಟ್ಟು ಕೇಳಿಸ್ಕೊಳ್ಳಿ. ನೀವು ಬೇಗ ಹೋಗಿ ರ್ಯಾಂಚೋನ ಕರ್ಕೊಂಬನ್ನಿ, ನಾನು ಹೋಗಿ ಬೆಕ್ಕನ್ನು ಕರ್ಕೊಂಬರ್ತೀನಿ. ಅಲ್ಲಿಂದ ಎಲ್ಲರೂ ಬೇಗ ಹೋಗ್ಬಿಡ್ತಾರೆ. ರ್ಯಾಂಚೋನ ಹೋಗಿ ಮಕ್ಕಳು ಕರೀತಾರೆ, ಎಲ್ಲಾ ವಿಷಯ ಅದಕ್ಕೆ ಹೇಳ್ತಾರೆ, ಮತ್ತೆ ಅವ್ರ ಜೊತೆ ಕರ್ಕೊಂಡೋಗಕ್ಕೆ ಸಮಾಧಾನ ಮಾಡ್ತಾರೆ. ಇನ್ನೊಂದ್ ಕಡೆ ಮೀನು ಪಾರಿವಾಳ ಬೆಕ್ಕಿನ ಹತ್ರ ಹೋಗ್ಬಿಡುತ್ತೆ. ನೋಡ್ಬೇಕು, ಈ ಸಲ ನೀನ್ ನನಗ್ ಸಹಾಯ ಮಾಡಿದ್ರೆ ನಿನಗೆ ಇಷ್ಟ ಆದ ಮೀನನ್ನು ತಿನ್ನೋದಕ್ಕೆ ನಿನಗೆ ಅವಕಾಶ ಸಿಗುತ್ತೆ. ಏನ್ ಹೇಳ್ದೆ? ಮೀನಾ? ಎಲ್ಲಿದೆ ಮೀನು? ನನ್ಗೀಗ್ಲೇ ಹೇಳು. ಬಾ ನನ್ ಜೊತೆ, ನಿನ್ಗೆ ಮೀನ್ ಸಿಗುತ್ತೆ, ಅದು ಕೂಡ ಮಸಾಲೆ ಮೀನು. ಅದನ್ ಕೇಳಿ ಬೆಕ್ಕಿಗೆ ಆಗ್ಲೇ ತಿನ್ಬೇಕನ್ಸ್ತಿತ್ತು. ತಕ್ಷಣ ಅದ್ರ ಜೊತೆ ಹೋಗ್ಬಿಡುತ್ತೆ. ಚಿಂಕು ಮಿಂಕು ರ್ಯಾಂಚುನ ಕರ್ಕೊಂಡ್ ಬರ್ತಾರೆ, ಮತ್ತೆ ಮಿಂಕು ಪಾರಿವಾಳ ಬೆಕ್ಕನ್ನ ಕರ್ಕೊಂಡ್ ಬರುತ್ತೆ. ಎಲ್ಲಾರು ಒಂದೇ ಜಾಗಕ್ಕೆ ಸೇರ್ತಾರೆ. ಅರೆ, ನನ್ ಕೈಲ್ ನಂಬಕ್ಕಾಗ್ತಿಲ್ಲ. ಈ ಮೀನು ತಿಂತಿರುವ ಸುವಾಸನೆ ಈಗ್ಲೇ ಬರ್ತಿದೆ ನನ್ಗೆ. ನಿನ್ನ ಆಸೆ ಬೇಗ ಪೂರೈಕೆ ಆಗುತ್ತೆ. ಬೇಗ ಹೋಗಿ ಆ ಮೀನನ್ನ ಎತ್ಕೊಂಡು ಗುಹೆ ಕಡೆ ಓಡೋಗ್ಬಿಡು. ಆ ಬೇಟೆಗಾರ ನಿನ್ನಿಂದ್ಗಡೆ ಓಡ್ ಬರ್ತಾನೆ. ಅಷ್ಟ್ರಲ್ಲೇ ಮೋಂಟು ಕೋತಿನ ನಾವು ಕಾಪಾಡ್ತೀವಿ. ಸರಿ ಹಂಗಂತ ಹೇಳಿ ಬೆಕ್ಕು ಅಲ್ಲಿಂದ ಬೇಗ ಓಡೋಗಿ ಅವರ ಮುಂದೆ ಜಂಪ್ ಮಾಡಿ ಆ ಮೀನನ್ನ ಕಿತ್ಕೊಂಡು ಅಲ್ಲಿಂದ ಬೇಗ ಓಡೋಗ್ಬಿಡುತ್ತೆ.
ಇದ್ದಕ್ಕಿಷ್ಟು ಧೈರ್ಯನಾ? ನಿಲ್ಲು.
ಬೇಟೆಗಾರ ಕಿರ್ಚುತ್ತಾ ಅದರ ಹಿಂದೆ ಓಡೋಗ್ತಾನೆ. ಮತ್ತೆ ಎಲ್ಲಾ ಜಂತುಗಳು ಅಲ್ಲಿಗೆ ಓಡೋಡಿ ಬರ್ತವೆ.
ರೇಂಚು ಅವರು ಕಟ್ಟಾಗಿರೋ ಕಟ್ಟನ್ನ ತೆಗಿಯಕ್ ಪ್ರಯತ್ನ ಪಡುತ್ತೆ. ಅದು ತುಂಬಾನೇ ಗಟ್ಟಿಯಾಗಿರುತ್ತೆ. ಆದ್ರೂ ರೇಂಚು ಅದರ ಶಕ್ತಿಯನ್ನೆಲ್ಲ ಉಪಯೋಗಿಸಿ ಹೆಂಗೋ ಅದನ್ನ ತೆಗೆದು ಬಿಡುತ್ತೆ. ರೇಂಚು, ಬೇಗ ಮೋಂಟುನ ನಿನ್ ಮೇಲೆ ಕೂರ್ಸ್ಕೋ. ರೇಂಚು ಬೇಗ ಮೋಂಟುನ ಅದ್ರ ಮೇಲೆ ಕೂರ್ಸ್ಕೊಳ್ಳುತ್ತೆ ಮತ್ತೆ ಜಂತುಗಳೆಲ್ಲ ಅಲ್ಲಿಂದ ಓಡೋಗ್ಬಿಡುತ್ತೆ. ಈ ರೀತಿ ಬೇಟೆಗಾರ ಬೆಕ್ಕಿನ ಹಿಂದೆ ಗುಹೆ ಹತ್ರವರೆಗೂ ಹೋಗಿ ನಿಂತ್ಬಿಡ್ತಾನೆ.
ಗುಹೆಯೊಳಗಡೆ ದೊಡ್ಡ ಪ್ರಾಣಿ ಇರ್ಬೋದು, ಒಳಗೋದ್ರೆ ಕಷ್ಟ.
ಹಂಗಂತ ಯೋಚನೆ ಮಾಡಿ ಅವನ ಟೆಂಟ್ ಕಡೆ ಹೋಗ್ತಾನೆ. ಅರೆ ವಾ, ಇವತ್ತು ತುಂಬಾ ಮಜೆಯಿಂದ ತಿಂತಿದ್ದೀನಿ. ಬೆಕ್ಕು ತುಂಬಾ ಸಂತೋಷದಿಂದ ತಿಂತಿದೆ.
ತುಂಬಾ ಧನ್ಯವಾದ ಮೀನು ಅಕ್ಕ, ನಿನ್ನಿಂದ ನನ್ ಜೀವ ಉಳಿತಿವತ್ತು. ಇಲ್ಲ ಅಂದ್ರೆ ನನ್ ಕತೆ ಮುಗ್ತಿತ್ತಷ್ಟೇ.
ನಾನ್ ನಿನ್ಗೆ ಮುಂದೆನೆ ಹೇಳಿದ್ದೆ ಅಲ್ವಾ ಮೋಂಟು ಅಣ್ಣ, ನನ್ಗ ಅವಕಾಶ ಸಿಕ್ಕಿದಾಗ ನೀನನ್ ಕಾಪಾಡ್ತೀನಿ ಅಂತ. ಅದಾದ ನಂತರ ಎಲ್ಲಾ ಜಂತುಗಳು ಅಲ್ಲಿರುವ ನದಿಯ ದಡದತ್ರ ಹೋಗ್ತವೆ ಮತ್ತೆ ಎಲ್ಲಾರು ಸೇರಿ ಸಂತೋಷದಿಂದ ಆಟಾಡ್ತಾರೆ. ಆ ಬೇಟೆಗಾರ ಟೆಂಟ್ ಹತ್ರ ಬಂದಿದ ತಕ್ಷಣ ಅಲ್ಲಿ ಕೋತಿ ಇಲ್ದೇ ಇರೋದನ್ನು ನೋಡಿ ಅವನು ಶಾಕ್ ಆಗ್ತಾನೆ.
ಈ ಕಾಡಿನ ಪ್ರಾಣಿಗಳು ಸೇರಿ ನಂಗೆ ಮಂಗ ಮಾಡಿದ್ದಾರೆ. ಆ.